DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನಮಸ್ಕಾರ ಎಲ್ಲ ತಾಳಿಕೋಟಿ ಮಂದಿಗೆ. ಏನಪ್ಪ ಅಂದ್ರೆ ನೀವು ಎಸ್ ಎಸ್ ಮೊಬೈಲ್ಸಲ್ಲಿ ಐತಿ ಮತ್ತು ಎಸ್ ಎಸ್ ಮೊಬೈಲ್ದೊಳಗೆ ಜೆರಾಕ್ಸ್ ಮಾಡಿ ಕೊಡಲಾಗೋದು. ಮತ್ತೇನಪ್ಪ ಲ್ಯಾಮಿನೇಷನ್ ಮಾಡ್ತಾರೆ, ಯಾವುದೇ ಪ್ರಿಂಟ್ ತೆಗೆದು ಕೊಡ್ತಾರೆ. ಎಸ್ ಎಸ್ ಮೊಬೈಲ್ ಎಲ್ಲಿ ಲೊಕೇಶನ್ ಕೇಳಾಕತ್ರಿ ಜಾಸ್ತಿ ಜನ. ನೋಡಿರಿ ಫ್ರೆಂಡ್ಸ್, ಲೊಕೇಶನ್ ಬಸ್ ಸ್ಟ್ಯಾಂಡಿಂದ ಸೀದಾ ಇಲ್ಲಿ ಮೂಲಿಗೆ ಬಂದು ಲೆಫ್ಟ್ ತೊಗೋಬೇಕು ಫ್ರೆಂಡ್ಸ. ಲೆಫ್ಟ್ ತೊಗೊಂಡು ಕರ್ನಾಟಕ ಬ್ಯಾಂಕ್ ರೂಟ್ ಐತಲ್ಲ ಫ್ರೆಂಡ್ಸ, ಈ ಕಡೆ ತೊಗೋಬೇಕು. ಈಗ ಸೀದಾ ಬರ್ಬೇಕು ಇಲ್ಲಿ ಮುನ್ಸಿಪಾಲ್ಟಿ ಮುಂದೆ, ಮುನ್ಸಿಪಾಲ್ಟಿ ಬರ್ಬೇಕು. ನಮ್ಮಲ್ಲಿ ಜೆರಾಕ್ಸ್, ಆನ್ಲೈನ್ ಅಪ್ಲಿಕೇಶನ್, ಲ್ಯಾಮಿನೇಷನ್ ಎಲ್ಲ ಮಾಡಿ ಕೊಡಲಾಗುವುದು. ಮತ್ತು DMS news ಆಫೀಸ್ನು ನಮ್ಮ ಹತ್ರನೇ ಐತಿ. DMS ನ್ಯೂಸ್ಗೆ ಆಫೀಸ್ಗೆ ಸಂಪರ್ಕಿಸ್ರಿ. ನಮ್ಮ ಎಸ್ ಎಸ್ ಮೊಬೈಲ್ಸಿಗೆ ಬರ್ರಿ, ಜೆರಾಕ್ಸ್ ಅದು ಎಲ್ಲ ಮಾಡಿ ಕೊಡಲಾಗೋದು. ಯಾವುದೇ ಮೊಬೈಲ್ ರಿಪೇರಿ ಇರಲಿ, ನಮ್ಮ ಎಸ್ ಎಸ್ ಮೊಬೈಲ್ಸಿಗೆ ಬಂದು ಭೇಟಿಯಾರಿ. ಬ್ಯಾಕ್ ಸ್ಕಿನ್ ಮತ್ತು ಬುಲೆಟ್ ಪ್ರೂಫ್ ಸ್ಕ್ರೀನ್ ಗಾರ್ಡ ಎಲ್ಲ ಬೇಕಾದ್ರೆ ನಮ್ಮ ಎಸ್ ಎಸ್ ಮೊಬೈಲ್ಸಿಗೆ ಬರ್ರಿ. ನೋಡಿ ಫ್ರೆಂಡ್ಸ, ಇದು ಶಿವಾಜಿ ಸರ್ಕಲ್ ಕರ್ನಾಟಕ ಬ್ಯಾಂಕ್. ಇದು ಶಿವಾಜಿ ಸರ್ಕಲ್ ಕರ್ನಾಟಕ ಬ್ಯಾಂಕ್. ರೈಟ್ ಲೆಫ್ಟ್ ಎಲ್ಲಿ ಒಳಬಾರ್ದ, ರೈಟ್ ಸೈಡ್ನು ಒಳಬೇಡ್ರಿ, ಲೆಫ್ಟ್ ಸೈಡ್ನು ಒಳಬೇಡ್ರಿ. ಸೀದಾ ಬರ್ರಿ, ಸೀದಾ ಸೀದಾ ಬರ್ಬೇಕು. ಈಗ ಮುಂದೆ ನೋಡ್ರಿ, ಇಲ್ಲಿ ಒಂದು ಚಾದ ಅಂಗಡಿ ಬರ್ತೈತಿ. ಹಿಂಗೆ ಸೀದಾ ಬರ್ಬೇಕಾ. ಹನುಮಂತರ ಗುಡಿ ನೋಡ್ರಿ ಅಲ್ರಿ ಫ್ರೆಂಡ್ಸ್, ಹನುಮಂತರ ಗುಡಿ ರೂಟ್ ಹಿಡಿಬೇಕು ಸೀದಾ. ಏನಪ್ಪ ಮತ್ತು ಎಲ್ಲ ನಮ್ಮದು ಕಲರ್ ಜೆರಾಕ್ಸ್ ಬರ್ತಾವೆ, ಎಲ್ಲ ಜೆರಾಕ್ಸ್ ಒಳ್ಳೆ ಕ್ವಾಲಿಟಿ ಜೆರಾಕ್ಸ್ ಅವು. ಬರ್ರಿ, ಎಷ್ಟು ಜೆರಾಕ್ಸ್ ಆದರೂ ತೊಗೊಂಬರ್ರಿ, ಒಳ್ಳೆ ಬಜೆಟ್ ಒಳಗೆ ಐತಿ. ತಾಳಿಕೋಟಿ ಜಾಮಿಯಾ ಮಸೀದ್ ಹತ್ರ ಯಾವ ಜೆರಾಕ್ಸ್ ಅಂಗಡಿ ಇಲ್ಲ ಇಲ್ಲ ಅಂತ ಎಲ್ಲರೂ ಅಲ್ಲಿ ಇಲ್ಲಿ ಹೊಂಟಿದ್ರು. ನಮ್ಮ ತಾಳಿಕೋಟಿ ಇಲ್ಲೇ ಮಾಡೀವಿ ಈಗ ಜಾಮಿಯಾ ಮಸೀದ್ ಹತ್ರನೇ ಜೆರಾಕ್ಸ್ ಅಂಗಡಿ, ಎಸ್ ಎಸ್ ಮೊಬೈಲ್ಸ್ ಬಲ್ಲೇ. ಬರ್ರಿ ಎಲ್ಲರೂ, ನೀವು ಬರ್ರಿ. ನಿಮ್ದು ಯಾವುದೇ ಜೆರಾಕ್ಸ್ ಇದ್ರೆ ಮಾಡ್ಸೊಳಗೆ ಬರ್ರಿ ಇಲ್ಲೇ. ದೂರ ಯಾಕೆ ಹೋದ್ರಿ? ಲ್ಯಾಮಿನೇಷನ್ ಕೂಡ ಮಾಡಲಾಗುವುದು. ಯಾವುದೇ ಅಲ್ಲಿ ಆಧಾರ್ ಕಾರ್ಡ, ಇನ್ಕಮ್ ಕಾಸ್ಟ್ ಯಾವುದೇ ಇದ್ದರೂ ಮಾಡಿಕೊಡಲಾಗುವುದು. ಮತ್ತು ಏನಪ್ಪ ಅಂದ್ರೆ ಉತ್ತಾರಿ ಅದು ಎಲ್ಲ ಜೆರಾಕ್ಸ್ ಮಾಡ್ತಾರೆ. ಮತ್ತು ಕಂಪ್ಯೂಟರ್ ಒಳಗೆ ಆನ್ಲೈನ್ ಪ್ರಿಂಟ್ನು ತೆಗೆದು ಕೊಡ್ತಾರೆ. ನೀವು ಯಾವುದಂದ್ರೆ ಅದು ಪ್ರಿಂಟ್ನು ತೆಗೆದು ಕೊಡ್ತಾರೆ. ಅಪ್ಲಿಕೇಶನ್ನು ಹಾಕಿ ಕೊಡಲಾಗುವುದು. ಹಂಗೆ ಹೋಗ್ತಾ ಹೋಗ್ತಾ ನಮ್ಮ DMS ನ್ಯೂಸ್ಗೂ ಸಬ್ಸ್ಕ್ರೈಬ್ ಮಾಡಿರಿ. ಸಮೀರ್ ವಾಲಿಕಾರ್ 62 ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿರಿ. ಇನ್ಸ್ಟಾದಾಗ ಹೋಗಿ ಸಮೀರ್ ವಾಲಿಕಾರ್ 62 ಫಾಲೋ ಮಾಡಿರಿ. ಇದು ನೋಡಿರಿ, ಆಂಜನೇಯನ ಗುಡಿ ರೀ ಫ್ರೆಂಡ್ಸ್. ಇದು ಆಂಜನೇಯನ ಟೆಂಪಲ್ ನೋಡ್ರಿ. ಇಲ್ಲಾಗ ಇಲ್ಲಿ ಸಂಧ್ಯಾಗ ಹೋಗ್ಬೇಕ್ರಿ. ಲೆಫ್ಟ್ ಲೆಫ್ಟ್ ಸಂಧ್ಯಾಗ ಹೋಗಿ ರೈಟಿಗೆ ಹೊಡಿಬೇಕ್ರಿ. ಸೀದಾ ರೈಟ್ ಬಂದ್ಮೇಲೆ ನಮ್ಮದೇ ನೋಡ್ರಿ ಎಸ್ ಎಸ್ ಮೊಬೈಲ್ ಇಲ್ಲಿ ಮುಂದೆ ಕಾಣದ. ಪಟ್ ಪಟ್ ಬರ್ರಿ, ಯಾವುದೇ ಕೆಲಸ ಇರಲಿ, ಏನೇ ಇರಲಿ, ಮೊಬೈಲ್ದ ಜೆರಾಕ್ಸ್, ಇಂಥ ಲ್ಯಾಮಿನೇಷನ್, ಯಾವುದೇ ಆನ್ಲೈನ್ದು ಇರಲಿ, ಬರ್ರಿ ಪಟ್ ಪಟ್ ಎಸ್ ಎಸ್ ಮೊಬೈಲ್ಸಿಗೆ ವಿಸಿಟ್ ಮಾಡಿರಿ. DMS ನ್ಯೂಸ್ಗೆ ಸಂಪರ್ಕಿಸ್ರಿ. ಮತ್ತು ಹಂಗೆ ಇನ್ಸ್ಟಾದಾಗ ಒಂದು ಫಾಲೋ ಮಾಡಿರಿ. ಇನ್ಸ್ಟಾದಾಗ ನೋಡ್ತಿದ್ರೆ, ಯೂಟ್ಯೂಬ್ ಒಳಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ DMS ನ್ಯೂಸಿಗೆ. ಮತ್ತು ಎಸ್ ಎಸ್ ಮೊಬೈಲ್ಸಿಗೆ ಬಂದು ವಿಸಿಟ್ ಮಾಡಿರಿ. ಸಮೀರ್ ವಾಲಿಕಾರ್ 62 ಅವ್ರಿಗೆ ಫಾಲೋ ಮಾಡಿರಿ. ನೋಡಿರಿ, ನಮ್ದು ಆಫೀಸ್ ಇದೆ ರೀ. ನೋಡಿರಿ ಫ್ರೆಂಡ್ಸ್, ಇದು ಮತ್ತು ಯಾಕಡೆ ಲೊಕೇಶನ್ ಅಪ್ಪ ಅಂದ್ರೆ ಇದು ಬಿಜಾಪುರ ಸರ್ಕಲಿಂದ ಲೊಕೇಶನ್ ರೀ. ಸೀದಾ ಬಿಜಾಪುರ ಸರ್ಕಲಿಂದ ಲೆಫ್ಟ್ ತೊಗೋಬೇಕ್ರಿ ಫ್ರೆಂಡ್ಸ್. ಲೆಫ್ಟ್ ತೊಗೊಂಡು ಏನು ಮಾಡಪ್ಪ ಅಂದ್ರೆ ಸೀದಾ ಬರ್ಬೇಕು, ಅಂಬೇಡ್ಕರ್ ಸರ್ಕಲ್ ರೂಟಿಗೆ ಬರ್ಬೇಕು ಫ್ರೆಂಡ್ಸ. ಹೆಂಗಪ್ಪ ಅಂದ್ರೆ ಈಗ ಜಾಸ್ತಿ ಜನ ಕೇಳಕತ್ತಾರ ಲೊಕೇಶನ್ ಅಣ್ಣ ಲೊಕೇಶನ್ ಅಂತ. ಅದಕ್ಕೆ ಅಲ್ಲಿ ಬೆಸ್ ಸ್ಟ್ಯಾಂಡ್ ಮುಂದೆ ಒಂದು ಲೊಕೇಶನ್ ತೋರಿಸಿ. ಇದು ಎರಡನೇ ಲೊಕೇಶನ್ ರೀ. ಯಾವ ಯಾವ ಕಡೆ ಎಲ್ಲ ಬಂದರು ಕತ್ರಿ ಬಜಾರ್ದಾಗ ನಮ್ಮ ಅಂಗಡಿ ಫ್ರಂಟ್ ಕಾಣ್ತೈತಿ. ಹನುಮಂತರ ಗುಡಿ ಹತ್ರ ಲೈನ್ ಸಂಧಿ ಅಪೋಸಿಟ್ ಜಾಮಿಯಾ ಮಸೀದ್ ಕೆಳಗೈತಿ. ನೋಡ್ರಿ ಫ್ರೆಂಡ್ಸ್, ಸಣ್ಣ ಪ್ರೇರ ಅಂತ ಅಂಬೇಡ್ಕರ್ ಸರ್ಕಲ್ ಕಡೆ ಹೋಗ್ಬೇಕು. ಅಂಬೇಡ್ಕರ್ ಸರ್ಕಲ್ಗೆ ಬಂದ್ರಿ, ಬಂದ್ಗೇಸಿಂದ ಏನಿಲ್ಲ, ರೈಟಿಗೆ ಹೊಳ್ಬೇಕಾತೈತಿ. ಹಂಗೆ ಬರ್ತಾ ಬರ್ತಾ ಏನಿಲ್ಲ ರೀ, ನೀವು ಯಾವುದೇ ಜೆರಾಕ್ಸ್ ಓದಿದ್ರೆ ನಾ ಎಲ್ಲ ಪೇಪರ್ಸ್ಗಳು ಜೆರಾಕ್ಸ್ ಹೊಡೆದು ಕೊಡ್ತೈತಿ ಕತ್ರಿ ಬಜಾರ್ ಒಳಗೆ. ಟಿವಿ ನ್ಯೂಸ್ ರಿಪೋರ್ಟ್ರ್ ಬೇಕಾದಿರಲಿ ಸಂಪರ್ಕಿಸ್ರಿ ಟಿವಿ ನ್ಯೂಸ್ ಸಲಾಗಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಯಾವುದೇ ವಿಡಿಯೋ ಬಂದರೆ ಫಸ್ಟ್ ಅಂತ ನಿಮಗೆ ಬರ್ತಾವೆ ತಾಳಿಕೋಟಿ ಸುದ್ದಿಗಳು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಬಂದೀವಿ. ಯಾಕಡೆ ಒಳಬಾರ್ದ್ರಿ, ಸೀದಾನು ಒಳಬಾರ್ದು, ಲೆಫ್ಟ್ ಒಳಬಾರ್ದು, ಸೀದಾ ರೈಟಿಗೆ ಉಳ್ಬೇಕ್ರಿ. ನೋಡ್ರಿ ಫ್ರೆಂಡ್ಸ್, ಅಮೀರ ಟಾಕೀಸ್ ರೋಡ್ ಇದೆ, ಸೀದಾ ಒಳ್ಬೇಕು. ಒಳಗೆ ಸೀದಾ ಅಂಬಾಬಾಯಿ ಗುಡಿ ಕಡೆ ರೂಟ್ ಬರ್ತೈತಿ ಇದು. ಏನಪ್ಪ ಅಂದ್ರೆ ಪಟ್ ಪಟ್ ಬರ್ಬೇಕ್ರಿ. ಯಾವುದೇ ಇರಲಿ, ಈ ಇಷ್ಟು ದಿನ ಇದ್ದಿದ್ದಿಲ್ಲ ಇಲ್ಲಿ, ಈಗ ಹೊಸ್ದಾಗಿ ಮಾಡೀವಿ. ಪಟ್ ಪಟ್ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಅಪ್ರೇಟ್ ಟಾಕೀಸ್ ಮುಂದ್ಲಾಶ್ ಹೊಂಟಿವಿ. ನೋಡ್ರಿ, ಸದ ಅಮ್ರೆ ಟಾಕೀಸ್ ಮುಂದ್ಲಾಶ್ ಬಂದೀವಿ ಈ ಕಡೆ. ಇಲ್ಲಿ ಏನಿಲ್ಲ, ಈಗ ಅಂಬಾಬಾಯಿ ಗುಡಿ ಕಡೆ ಹೋಗ್ಬೇಕಾ, ಅಂಬಾಬಾಯಿ ಗುಡಿ ಕಡೆ ಹೋಗ್ಬೇಕಾ. ಈ ಕಡೆ ಎಲ್ಲಿ ಲೆಫ್ಟ್ ರೈಟ್ ಎಲ್ಲಿ ಒಳಬೇಡ್ರಿ, ರೈಟ್ ಒಳಬೇಡ್ರಿ. ಈಗ ರೈಟ್ ಒಳಿದ ಒಳ್ಳೆ ಅಕೀಬ್ ಖಾನ್ ಒಳಿ ಕಡೆ ಹೋದೈತಿ. ಲೆಫ್ಟ್ ಒಳಬೇಕ್ರಿ ಫ್ರೆಂಡ್ಸ್, ಅಂಬಾಬಾಯಿ ಗುಡಿ ರೂಟ. ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಲೆಫ್ಟ್ ಒಳ್ರಿ. ಈ ವಿಡಿಯೋ ನೋಡ್ಕೊಂಡೇ ಬರ್ರಿ ನೀವು, ಇಲ್ಲಿ ರೈಟ್ ಒಳಬೇಡ್ರಿ, ಲೆಫ್ಟ್ ನೋಡ್ರಿ, ಲೆಫ್ಟ್ ಬರ್ರಿ. ಲೆಫ್ಟ್ ಬಂದು ಒಳ್ಳೆ ರೈಟ್ ತಗೋರಿ. ನೋಡ್ರಿ ಫ್ರೆಂಡ್ಸ್, ಇದು ಅಂಬಾಬಾಯಿ ಗುಡಿ ಮೂಲಿದ. ಇಲ್ಲೊಂದು ಚಾದ ಅಂಗಡಿ ಐತೆ ನೋಡ್ರಿ, ಅಂಬಾಬಾಯಿ ಗುಡಿ ಇದೆ. ಕರೆಕ್ಟಾಗಿ ಲೊಕೇಶನ್ ನೋಡ್ರಿ, ವಿಡಿಯೋ ನೋಡ್ರಿ ಕರೆಕ್ಟಾಗಿ. ಆಮೇಲೆ ಬಂದು ಅಣ್ಣ ಲೊಕೇಶನ್ ಇಲ್ಲ, ಲೊಕೇಶನ್ ಇಲ್ಲ ಅಂತ ಭಾಳ ಜನ ಫೋನ್ ಮಾಡಕತ್ತಾರ, ಕಮೆಂಟ್ ಮಾಡಕತ್ತಾರ. ಇದು ನೋಡ್ರಿ ಮೇನ್ ಬಜಾರ್, ತಾಳಿಗುಡಿ ಬಜಾರ್ ನೋಡ್ರಿ ಇದು. ಇಲ್ಲೇ ತಾಳಿಗುಡಿ ಬಜಾರ್ ಮಾಡ್ತಾರೆ ಎಲ್ಲರೂ, ಸಂತಿದ್ರಿ. ಈಗ ಏನಿಲ್ಲ, ಈಗ ಸೀದಾನೇ ಹೋಗ್ಬೇಕ್ರಿ, ಯಾಕಡೆ ಒಳಬಾರ್ದ್ರಿ. ಸೀದಾ ಜಾಮಿಯಾ ಮಸೀದ್ ಮುಂದೆ ಕಾಣ್ತೈತಲ್ರಿ ಮಸೀದಿ, ಈ ಮಸೀದಿ ಕೆಳಗಡೆನೇ ಐತ್ರಿ ನಮ್ಮ ಅಂಗಡಿ. ಪಟ್ ಪಟ್ ಬರೋರಿ ಎಲ್ಲರೂ. ಏನಪ್ಪ ಅಂದ್ರೆ ನಿಮ್ಗೆ ಯಾವುದೇ ಇರಲಿ, ಫೋನ್ದು ಆಲ್ ವರ್ಕ್ ರೀ, back screen, bullet proof screen guard, ಮತ್ತು ಇದು ಆನ್ಲೈನ್ ಬಗ್ಗೆ ಜೆರಾಕ್ಸ್, ಆನ್ಲೈನ್ ಪ್ರಿಂಟ್ ತೆಗೆದು ಕೊಡ್ತಾರೆ, ಲಾಮಿನೇಷನ್, ಆಧಾರ್ ಕಾರ್ಡ, ಉತಾರೆ ಯಾವುದೇ ಇರಲಿ ಎಲ್ಲ ತೆಗೆದು ಜೆರಾಕ್ಸ್ ಮಾಡಿ ಕೊಡ್ತಾರೆ. ಮತ್ತು DMS news ಆಫೀಸ್ನು ಇಲ್ಲೇ ಐತಿ. ನೋಡ್ರಿ ಫ್ರೆಂಡ್ಸ, ದೊಡ್ಡ ಮಸೀದಿ ಇದು ಕತ್ರಿ ಬಜಾರ್ ಒಳಗೆ. ಖಾಸ್ಗತೇಶ್ವರ ಗುಡಿ ಹೋಗಲ್ ರೂಟ್ ರೀ, ಖಾಸ್ಗತೇಶ್ವರ ಗುಡಿಗೆ ಹೋಗಲ್ರಿ, ದೊಡ್ಡ ಮಸೀದಿ ಐತಿ ನೋಡ್ರಿ, ಜಾಮಿಯಾ ಮಸೀದಿ ರೀ ಫ್ರೆಂಡ್ಸ.
ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಕ್ ಕಾಣ್ತೈತಲ್ರಿ, ಇದ್ರ ಕೆಳಗೆ ನಮ್ಮ ಅಂಗಡಿ ಐತ್ರಿ ಫ್ರೆಂಡ್ಸ. ಸೀದಾ ಬರ್ಬೇಕ್ರಿ ಹಿಂಗೆ. ಈ ಕಡೆ ಲೆಫ್ಟಿಗೆ ಹೋದ್ರೆ ಕಾಸ್ಕತ್ತಜ್ಜರ ಗುಡಿ ಕಡೆ ಹೋದಿದ್ರಿ ದಾರಿ ರೀ. ಲೆಫ್ಟಿಗೆ ಬರಬಾರ್ದ್ರಿ, ಸೀದಾ ಬರ್ಬೇಕ್ರಿ. ಸೀದಾ ಹನುಮಂತರ ಗುಡಿ ಕಡೆ ಸಂಧಿ ಐತಿ ನೋಡ್ರಿ ಫ್ರೆಂಡ್ಸ. ಇದ್ರ ಅಪೋಸಿಟ್ ನಮ್ಮ ಅಂಗಡಿ ರೀ, ಎಸ್ಎಸ್ ಮೊಬೈಲ್ಸ್ ಅಂತ ರೀ. ಇಲ್ಲಿ ಬರ್ರಿ, ವಿಸಿಟ್ ಮಾಡ್ರಿ. ನೀವು ಬರ್ರಿ, ನಿಮ್ಮ ಫ್ರೆಂಡ್ಸು ಕರ್ಕೊಂಬರ್ರಿ. ನಮಸ್ಕಾರ ರೀ, ಮತ್ತೆ ಸಿಗಮ್ರಿ.